ಇನ್ನು ಗದಗ ಜಿಲ್ಲೆಯಲ್ಲೂ ಕೂಡ ಮೈಕ್ರೋ ಫೈನಾನ್ಸ್ನ ಕಿರುಕುಳಿ ಜಾಸ್ತಿ ಆಗ್ಬಿಟ್ಟಿದೆ. ಕೇವಲ 10,000 ರೂಪಾಯಿಗೆ ಮನೆಗೆ ಬೀಗ ಹಾಕಿದ್ದಾರೆ ಗದಗ ಜಿಲ್ಲೆಯಲ್ಲಿ. ಗದಗ ಜಿಲ್ಲೆಯ ರೋಣ ಪಟ್ಟಣದಲ್ಲಿ ನಡೆದಂತಹ ಘಟನೆ ಇದು. ವೃದ್ಧೆಯನ್ನ ಮನೆಯಿಂದ finance ಸಿಬ್ಬಂದಿಗಳು ಹೊರಗೆ ಹಾಕಿದ್ದಾರೆ. ಉಷಾದೇವಿ ಶಾಂತಸ್ವಾಮಿ ಮಠ ಅನ್ನೋರ ಮನೆಗೆ ಬೀಗ ಜಡಿಯಲಾಗಿದೆ ಕೇವಲ 10,000 ರೂಪಾಯಿಗೆ. ರೋಣ ಪಟ್ಟಣದ ಶಾಂಭವರ ಚಾಳ್ನಲ್ಲಿರುವಂತಹ ವೃದ್ಧೆಯ ಮನೆ ನೋಡಿ, ವೃದ್ಧೆ ಅನ್ನುವಂಥ ಕನಿಕರ ಕೂಡ ಇಲ್ದೇನೆ 10,000 ರೂಪಾಯಿಗೆ ಮನೆಗೆ ಬೀಗ ಹಾಕಿ ಆ ವೃದ್ಧೆಯನ್ನ ಉಷಾದೇವಿ ಅನ್ನುವಂಥರನ್ನ ಮನೆಯಿಂದ ಹೊರದಬ್ಬಿದ್ದಾರೆ ಈ ಮೈಕ್ರೋ ಫೈನಾನ್ಸ್ನ ಕಿಂಕರರು. ಬಡ್ಡಿ ದಂಧೆಕೋರರ ಬಳಿ 10,000ವನ್ನ ಈ ವೃದ್ಧೆ ಪಡೆದುಕೊಂಡಿದ್ರು. ಸಹೋದರನ ಚಿಕಿತ್ಸೆಗಾಗಿ ಸಾಲ ಮಾಡಿದ್ರು ಉಷಾದೇವಿ. ಹಣ ಕಟ್ಟೋದಕ್ಕೆ ಟೈಮ್ ಕೊಡಿ ಅಂತ ಕೇಳಿದ್ರು, ಆದ್ರೆ ಟೈಮ್ ಕೂಡ ಕೊಡದೇನೆ ಮನೆಗೆ ಬೀಗ ಹಾಕಿದ್ದಾರೆ ಈ ಮೈಕ್ರೋ ಫೈನಾನ್ಸ್ನ ಸಿಬ್ಬಂದಿಗಳು. ವೃದ್ಧೆಯನ್ನ ಹೊರ ಹಾಕಿ ಮನೆಗೆ ಬೀಗ ಹಾಕೊಂಡು ಹೋಗಿದ್ದಾರೆ. ಹಾಗಾಗಿ ಕಣ್ಣೀರಲ್ಲಿ ಆ ವೃದ್ಧೆ ಕೈ ತೊಳಿತಾ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದೃಶ್ಯದಲ್ಲಿ ನೋಡ್ತಾ ಇದೀವಿ ನಾವು, ಇವರೇ 10,000 ರೂಪಾಯಿ ಸಾಲ ಮಾಡಿದ್ದು ಫೈನಾನ್ಸ್ನಲ್ಲಿ 10,000 ರೂಪಾಯಿಗೆ ಮನೆಗೆ ಬೀಗ ಹಾಕಲಾಗಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸಂತೋಷ್, 10,000 ರೂಪಾಯಿಗೆ, ಅದರಲ್ಲೂ ಕೂಡ ವೃದ್ಧೆ ಅನ್ನುವಂಥ ಕನಿಕರ ಕೂಡ ಇಲ್ದೇನೆ ಈ ರೀತಿಯಾಗಿ ವರ್ತನೆ ಮಾಡ್ತಾ ಇದ್ದಾರೆ ಅಂದ್ರೆ ರಾಕ್ಷಸರೇ ಇವರು ನಿಜಕ್ಕೂ ಕೂಡ. ಮತ್ತೊಂದು ಕಡೆ ಸರ್ಕಾರದಿಂದ ಎಲ್ಲಾ ರೀತಿಯ ಕ್ರಮ ತೆಗೆದುಕೊಳ್ತೀವಿ ಅಂತ ಬರೀ ಬಂಡಲ್ ಬಿಡೋದಾಯ್ತಾ ಹೇಗೆ? ಯಾವುದೇ ಕ್ರಮ ಆಗ್ತಿಲ್ವಾ ಜಿಲ್ಲೆಯಲ್ಲಿ?
ಹೌದು ಅರುಣ್, ಗದಗ ಜಿಲ್ಲೆಯ ರೋಣ ಪಟ್ಟಣದ ಏನು ಉಷಾದೇವಿ ಶಾಂತಸ್ವಾಮಿ ಒಟ್ಟು ಅಂತಕ್ಕಂಥ ಮಹಿಳೆ ಖಾಸಗಿ ವ್ಯಕ್ತಿಯ ಬಳಿಯಲ್ಲಿ ಸುಮಾರು 10,000 ರೂಪಾಯಿ ಹಣವನ್ನ ಪಡೆದಿರ್ತಾಳೆ. ಕಳೆದ ಒಂದು ವರ್ಷದಿಂದ ಅವರ ಅಣ್ಣನ ಚಿಕಿತ್ಸೆಗಾಗಿ ಹಣವನ್ನು ಪಡೆದಿರ್ತಾಳೆ. ತದನಂತರ ಅವಳಿಗೆ ಮರಳಿ ಕೂಡ ಕೊಟ್ಟಿರೋದಿಲ್ಲ. ಹೀಗಾಗಿ ಬಡ್ಡಿ ಹಾಕಿ ಕೊಡದೆ ಅನ್ನುವಂಥ ಮಾತನ್ನು ಕೂಡ ಆಗಿರುತ್ತೆ. ಆದ್ರೆ ಯಾವುದೇ ರೀತಿ ಅವರು ಹಣ ಕೊಡದೇ ಇರುವ ಕಾರಣ ಇವತ್ತು ಏನು ಅವ್ರ ಮನೆಗೆ ಹೋಗಿ ಮನೆಯಲ್ಲಿರ್ತಕ್ಕಂಥ ಏನು ಹೋಗುವಂತ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಮಾತು ಕೂಡ ಆಗುತ್ತೆ. ನಮ್ಮ ಹಣವನ್ನು ನಮ್ಗೆ ವಾಪಸ್ ಕೊಡಿ ಅಂತ ಕೇಳಿದಾಗ, ಇಲ್ಲ ನೀವು ಬಾಂಡರ್ ಕೊಡ್ರಿ 10,000 ರೂಪಾಯಿ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾರೆ. ಆದ್ರೆ ತದನಂತರ ಅವರಿಬ್ಬರ ನಡುವೆ ವಾಗ್ವಾದ ಆದ ನಂತರ ಆ ಮನೆಗೆ ಒಂದು ಬೀಗ ಹಾಕುವ ಕೆಲಸ ಕೂಡ ಆಗುತ್ತೆ. ಬೀಗ ಹಾಕಿ ಏನು ವೃದ್ಧೆ ಏನಿದ್ದಾಳೆ ಉಷಾದೇವಿ ಅನ್ನತಕ್ಕಂಥ ಅವರನ್ನ ಮನೆಯಿಂದ ಹೊರಗೆ ಹಾಕ್ತಾರೆ ಅನ್ನುವಂಥ ಹೊರಗೆ ಹಾಕಿ ಅವ್ರ ಮನೆಗೆ ಬೀಗ ಹಾಕ್ತಾರೆ. ಅಂದ್ರೆ ಈ ಕಾನೂನು ಈಗ ಗದಗ ಜಿಲ್ಲೆಯಲ್ಲಿ ಯಾವುದೇ ರೀತಿ ಕಾನೂನು ಪಾಲನೆ ಆಗ್ತಾ ಇಲ್ವಾ ಎಂಬ ಪ್ರಶ್ನೆ ಕೂಡ ಈಗ ಉದ್ಭವವಾಗಿರುವಂತದ್ದು. ಯಾಕಂದ್ರೆ ಉಷಾದೇವಿ ಕಳೆದ ಒಂದು ವರ್ಷದ ಹಿಂದೆ ಹಣವನ್ನ ಪಡೆದಿರ್ತಾರೆ. ತದನಂತರ ಮರಳಿ ಅದಕ್ಕೆ ಹಣವನ್ನು ಕೊಟ್ಟಿರುವುದಿಲ್ಲ ಅನ್ನೋ ಕಾರಣಕ್ಕಾಗಿ ಮನೆಗೆ ಹೋಗಿ ಮನೆಯಲ್ಲಿದ್ದಂತಹ ವೃದ್ಧೆಯನ್ನ ಹೊರಹಾಕಿ ಮನೆಗೆ ಬೀಗ ಹಾಕ್ತಾರೆ ಅಂದ್ರೆ ಯಾವ ರೀತಿ ಇದು ವಿಪರ್ಯಾಸ ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ ದುರ್ಕೊಂತ ಅನ್ನತಕ್ಕಂಥ ಮಹಿಳೆಗೆ ಈಗಾಗಲೇ ಯಾವ ರೀತಿ ರಕ್ಷಣೆ ಕೂಡ ಸಿಗ್ತಾ ಇಲ್ಲ ಅನ್ನುವಂಥ ಮಾತುಗಳು ಕೂಡ ಒಂದ್ ಕಡೆ ಆದ್ರೆ, ಈಗಾಗಲೇ ಸರ್ಕಾರ ಕೂಡ ಸುಗ್ರೀವಾಜ್ಞೆಯನ್ನ ಕೂಡ ಹೊರಡಿಸಿರುವಂತದ್ದು. ಯಾವುದೇ ರೀತಿ ಬಡ್ಡಿ ದಂಧೆಕೋರರಾಗಿರ್ಬೋದು ಮತ್ತು ಮೈಕ್ರೋ ಫೈನಾನ್ಸ್ಗಳು ಕಿರುಕುಳ ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಸುಗ್ರೀವಾಜ್ಞೆಯನ್ನು ಹೊರಡಿಸಿದೆ. ಆದ್ರೆ ಇಲ್ಲಿ ಗದಗದಲ್ಲಿ ಕೂಡ ಯಾವುದೇ ರೀತಿ ಇಂಪ್ಲಿಮೆಂಟ್ ಆಗ್ತಾ ಇಲ್ವಾ ಎಂಬ ಪ್ರಶ್ನೆ ಕೂಡ ಈಗ ಉದ್ಭವವಾಗಿದೆ. ಆದಷ್ಟು ಬೇಗ ಈಗ ಏನು ಪೊಲೀಸ್ ಇಲಾಖೆ ಇಂತಹ ಏನು ಯಾರು ಬಡ್ಡಿ ದಂಧೆಕೋರರಿದ್ದಾರ ಅಂತವ್ರ ಮೇಲೆ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಲು ಕೂಡ ಮುಂದಾಗಬೇಕಿದೆ ಅರುಣ್.
Yes, thank you Santosh ಡೀಟೇಲ್ಸ್ಗೆ.